MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯವೈಖರಿ ಕುರಿತು ಅಸಮಾಧಾನ. ಮುಳಬಾಗಿಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯವೈಖರಿಯ ಕುರಿತು ಕನ್ನಡ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಹಾಗೂ ಹಿಂದೂ ಮುಖಂಡ ಶಂಕರ್ ಕೇಸರಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಮುಳಬಾಗಿಲು ಊರಹಬ್ಬ ಸಂಕ್ರಾಂತಿ ಪೂರ್ವಭಾವ ಸಭೆಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವ್ಯಾಪ್ತಿಗೆ ಒಳಪಡುವ ಸರ್ಕಾರಿ ಶಾಲೆಯ ಆವರಣದಲ್ಲಿ ಅನಧಿಕೃತ ಕಟ್ಟಡ ನಿರ್ಮಾಣ ನಡೆಯುತ್ತಿದ್ದರೂ ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆರೋಪಿಸಿದರು. ಶಾಲೆಯ ಮುಖ್ಯಸ್ಥರು ಅನಧಿಕೃತ ನಿರ್ಮಾಣದ ಕುರಿತು ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಜನಪ್ರಿಯ ಶಾಸಕರು ಎಲ್ಲಾ ಅಧಿಕಾರಿಗಳನ್ನು ತನ್ನ ಕುಟುಂಬದ ಸದಸ್ಯರಂತೆ ಕಂಡು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತಾಲೂಕಿನ ಅಭಿವೃದ್ಧಿಗೆ ಸಹಕರಿಸಿ ಎಂದು ಸ್ಪಷ್ಟ ಸೂಚನೆ ನೀಡಿದ್ದರೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬೇಜವಾಬ್ದಾರಿಯಿಂದ ಸರ್ಕಾರಿ ಶಾಲಾ ಆವರಣದಲ್ಲಿನ ಅನಧಿಕೃತ ಕಟ್ಟಡ ನಿರ್ಮಾಣ ವಿಚಾರ ಮಾಧ್ಯಮದಲ್ಲಿ ಸುದ್ದಿಯಾಗುತ್ತಿದೆ ಎಂದು ಶಂಕರ್ ಕೇಸರಿ ಹೇಳಿದರು. ಇಂತಹ ಬೆಳವಣಿಗೆಗಳು ಮುಳಬಾಗಿಲು ಕ್ಷೇತ್ರದ ಶಾಸಕರಿಗೆ ಕೆಟ್ಟ ಹೆಸರು ತರುವುದರ ಜೊತೆಗೆ ಧರ್ಮ ಹಾಗೂ ಸಂವೇದನಾಶೀಲ ವಿಷಯಗಳೊಂದಿಗೆ ಸಂಬಂಧ ಹೊಂದಿರುವುದರಿಂದ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗುವ ಸಾಧ್ಯತೆ ಇದೆ ಎಂದು ಅವರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಇತರ ಹಿಂದೂ ಪರ ನಾಯಕರು ಸಹ ಶಾಸಕರ ವೇದಿಕೆಯಲ್ಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯವೈಖರಿಯನ್ನು ಖಂಡಿಸಿ ಅಸಮಾಧಾನ ಹೊರಹಾಕಿದರು. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಸಭೆಯಲ್ಲಿ ಒತ್ತಾಯಿಸಲಾಯಿತು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಇಬ್ಬರು ಮೂವರು ಇಲ್ಲ, ಈ ಬಿ ಒ ಲೇಟಾಗಿ ಬಂದರು.
ಸರ್, ಅವ್ರು ಸ್ವಲ್ಪ ಹೇಳಿ ಬಿ ಅವ್ರಿಗೆ.
ಅಲ್ಲ, ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ನನಗಿದು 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 ಆಗಲ್ಲ. ಇದು ಒಂದು ನಿಮಿಷ ಎರಡು ಗಂಟೆ ಕೇಳಿ. ತಾಲೂಕು ಅಧಿಕಾರಿಗಳು ನಾನು ಎಮ್ ಎಲ್ ಎ ಜೊತೆಗಿದ್ದಾಗ ಇದು ಮೂರನೇ ಮೀಟಿಂಗ್ ಲೇಟಾಗಿ ಬರ್ತಾರೆ. ನನಗೆ ಇಷ್ಟ ಆಗಲ್ಲ, ನನಗೆ ಸೀರಿಯಸ್ ಇಷ್ಟ ಆಗಲ್ಲ. ಯಾಕಂದ್ರೆ ನಾನು ನೇರ ಆಪಾದನೆ ಮಾಡ್ತಾ ಇದ್ದೀನಿ. ನೀವು ಯಾವ ಡಿ ಡಿ ಪಿ ಬಂದು ಡಿ ಡಿ ಪಿಗಿಂತ ಕಣ್ಣಮ್ಮ ನಾವು ಹಂಗಾರೆ ನಮಗೆ ಅದು ಇಷ್ಟ ಆಗಲ್ಲ. ಅಧಿಕಾರಿಗಳು ಇಷ್ಟ ಆದರೆ ಮೀಟಿಂಗ್ ಬಂದು ಬರಬೇಡಿ, ನನಗೆ ಗೊತ್ತೇನು ಮಾಡ್ಬೇಕಂತ.
ಸರ್, ನಾವು ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ನಂದೊಂದು ಪಾಯಿಂಟ್ ಇದೆ ಸರ್ ಇಲ್ಲಿ. ಸರ್, ಈಗ ನಾನು ನೇರವಾಗಿ ಬಿ ಅವ್ರ ಮೇಲೆ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇತ್ತೀಚೆಗೆ ಒಂದು ಘಟನೆ ನಡೆಯುತ್ತೆ ಮುಳಬಾಗಿಲು ತಾಲೂಕಲ್ಲಿ. ಅಲ್ಲಿ ಯಾವುದೋ ಒಂದು ಗುಂಡುಕಲ್ಲಲ್ಲಿ ಒಂದು ಅನಧಿಕೃತ ಕಟ್ಟಡ ಕಟ್ಟುವಾಗ ಬಿ ಒ ಆದವರು ಶಾಲವನ್ನ ಕಾಪಾಡಬೇಕು. ಅವ್ರ ನಿರ್ಲಕ್ಷ್ಯಕ್ಕೆ ಇವತ್ತು ಕಾನೂನು ಭಂಗ ಆಗ್ತಾ ಇದೆ ಸರ್. ಅದು ಮೊನ್ನೆ ಅದೇ ಮತ್ತೆ ರಾಮಚಂದ್ರ ಅವರು ಫೋನ್ಗಳು ತೆಗಿಯಲ್ಲ. ನಾನು ಸುಮಾರು ಸಲ ಮಾಡಿದ್ದೇನೆ, ಅದೇನೋ ಇದೆ ಗುಟ್ಟಾಗಿ ಮಾಡ್ರಿ, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ ಅಂತ ನಾಲ್ಕು ಸಲ ಫೋನ್ ಮಾಡಿದ್ದೀನಿ ಇಲಾಖೆ ನಂಬರ್ಗೆ. ಅವ್ರಿಗೇನ್ ಸರ್ ಅಷ್ಟು ತಾಸ್ತಾರ ಏನ್ ನಮ್ಮ ತಾಲೂಕು ಅದು ಇದು ಅನ್ಕೊಂಡು ಅವ್ರು ಅನ್ಕೊಂಡಿದ್ದಾರೆ ಸರ್.
ಅಲ್ಲ, ನೀವು ಸರ್ಕಾರಿ ಫೋನ್ ತೆಗಿಯಕ್ಕಾಗದೆ ಹೋದ್ರೆ ಹ್ಯಾಂಡ್ ಓವರ್ ಮಾಡ್ಬಿಡ್ರಿ ನೀವು.
ಅವರು ಆ ಸರ್ಕಾರಿ ಫೋನ್ಗಳು ಇರೋದೇನಕ್ಕೆ ಜನರ ಅಹವಾಲ್ ಕೇಳಕ್ಕೆ?
ಫೋನ್ ಮಾಡಿದಾಗ, ಪಬ್ಲಿಕ್ ಫೋನ್ ಮಾಡಿದಾಗ
ಆ ಏನೋ ನಮ್ ಶಾಸಕರ ಮುಖ ನೋಡ್ಕೊಂಡು ನಿಮ್ಮಲ್ಲಿ
ಆಯ್ತು ಶಕ್ತಿ.
ಫೋನ್ ತೆಗಿಬೇಕು, ಮಾತಾಡ್ಬೇಕು ನೀವು.
ಮಾತಾಡ್ತಾ ಇಲ್ಲ ಅಂದ್ರೆ ನೀವೇನೋ ವೈಯಕ್ತಿಕವಾಗಿ ಇಲ್ಲ ವ್ಯವಹಾರ ಮಾಡಕ್ ಬಂದಿದ್ದೀರಾ?
ಪಬ್ಲಿಕ್ ಫೋನ್ ಮಾಡಿದಾಗ ರಿಸೀವ್ ಮಾಡ್ಬೇಕು ನೀವು. ಏನಕ್ಕೆ ರಿಸೀವ್ ಮಾಡಲ್ಲ ನೀವು?
ಅಲ್ಲ, ವೈಯಕ್ತಿಕವಾಗಿ ವ್ಯವಹಾರ ಮಾಡಕ್ ಬರ್ತೀರಲ್ರಿ ನೀವು. ಎಷ್ಟ್ ಸಲ ರೀ ಫೋನ್ ಮಾಡಿರೋದು? ಮನೆ ಏನಾದ್ರೂ ಸಮಸ್ಯೆ ಆಗ್ತಾ ಇದ್ರೆ ನಾವ್ ಅನುಭವಿಸ್ಬೇಕಾಗಿತ್ತು, ತಾಲೂಕು ಜನ ಅನುಭವಿಸ್ಬೇಕಾಗಿತ್ತು.
ಯಾರು ಅನುಭವಿಸದ? ಯಾರು ಸಮಸ್ಯೆ ಬಂದ್ರೆ
ನೀವು ಅದನ್ನ ಅದ್ರ ಬಗ್ಗೆ ನೀವೇನಾದ್ರು ಮೊದಲೇ ತೀಕ್ಷ್ಣವಾಗಿ ತಿಳ್ಕೊಂಡಿದ್ರ ಆ ಸಮಸ್ಯೆ ಬರ್ತಾ ಇತ್ತಾ?
ನಾಲ್ಕು ತಿಂಗಳ ರಿಟೈರ್ಡ್ ಆಗ್ಬಿಟ್ಟು ಹೋಗ್ತೀರಾ ನೀವು?
ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ಹತ್ರ ಗಮನಕ್ಕೆ ತರಕ್ಕೆ ನಾನು ಹತ್ತು ಸಲ ಫೋನ್ ಮಾಡಿದ್ದೀನಿ.
ಓಕೆ ಓಕೆ
ಇಲಾಖೆ ನಂಬರ್ ಏನು ಕೊಟ್ಟಿದ್ದೆ ನಿಮ್ಗೆ. ಮೊದಲು ಜನರ ತಿಳ್ಕೊಳ್ರಿ.
ಓಕೆ ಆಯ್ತು, ಕೂತ್ಕೋ ಕೂತ್ಕೋ ಕೂತ್ಕೋ.
ಶಕ್ತಿ ಇರಪ್ಪ.
ಈ ಥರ ನಾಡು ಹಬ್ಬಗಳಿದ್ದಾಗ, ಹಿಂದೂ ಹಬ್ಬಗಳಿದ್ದಾಗ ಖಂಡಿತ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಎಚ್ಚರಿಕೆ ಕೊಡ್ತೀನಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಬೈ ಚಾನ್ಸು ಅಧಿಕಾರದ ಒತ್ತಡ ನಿಮ್ಗೆ ಜಾಸ್ತಿ ಇದ್ದಾಗ, ಕೆಲಸ ಒತ್ತಡ ಜಾಸ್ತಿ ಇದ್ದಾಗ ನಿಮಗೆ ಆಗಿರ್ತಕ್ಕಂಥ ಒಂದು ಸಬಾರ್ಡಿನೇಟ್ ಇರ್ತಾರೆ, ನಿಮ್ಮ ಕೆಳಗಡೆ ಆಫೀಸಲ್ಲಿ ಸಬಾರ್ಡಿನೇಟ್ ಇರ್ತಾರೆ. ನಮ್ಮ ಫೋನ್ ಮೂಲಕ ನನಗೋ ಇಲ್ಲದೋದ್ರೆ ತಹಶೀಲ್ದಾರ್ಗೋ ಫೋನ್ ಮೂಲಕ ಹೇಳಿ ನಮಗೆ ಡಿ ಡಿ ಪಿಯಲ್ಲಿ ಇಲ್ಲ ಹೈಯರ್ ಅಥಾರಿಟಿಯಲ್ಲಿ ಕೆಲಸ ಜಾಸ್ತಿ, ನಮ್ಮ ಪರವಾಗಿ ಇಲಾಖೆ ಕಳಿಸ್ಕೊಡ್ತೀನಿ ಅಂದಾಗ ವೆಲ್ ಅಂಡ್ ಗುಡ್ ಅಂತ ಹೇಳ್ಬೋದು. ನೀವು ಏನೂ ಇಲ್ದಾಗ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದು ಮಧ್ಯಾಹ್ನ ಊಟ ಇಲ್ಲದೆ, ನಮ್ಮಿಬ್ರಿಗೂ ಊಟ ಇಲ್ಲದೆ ಕೆಲಸ ಮಾಡ್ತಾಯಿದ್ದೀವಿ. ಈ ಸಮಯದಲ್ಲಿ ಸಂಕ್ರಾಂತಿ ಹಬ್ಬ ಇಲ್ಲಿ ನಾವು ಕೂತಿದ್ದೀವಿ, ನೀವು ಅಲ್ಲಾಡಿಸ್ಕೊಂಡು ನೀವು ಇಷ್ಟೊತ್ತಿಗೆ ಬಂದರೆ ನಾವು ನಿಮ್ಮ ಬಗ್ಗೆ ಏನು ಹೇಳ್ಬೇಕು ಹೇಳಿ? ಒಂದು ಕರೆ ಇಲ್ಲ, ಒಂದು ಫೋನ್ ಇಲ್ಲ, ಒಂದು ಇಂಟಿಮೇಟ್ ಇಲ್ಲ. ನಾವು ಪ್ರತಿ ಸಾರಿ ಕೂಡ ಅಧಿಕಾರಿಗಳ, ನನ್ನ ಅಧಿಕಾರಿಗಳು ನನ್ನ ಅಧಿಕಾರಿಗಳು ಅಂತ ಎಲ್ಲರ ಮುಂದೆ ಕೊಚ್ಕೊಳ್ಳೋದು, ಇವನ್ ನೋಡ್ರೆ ಈ ಆಟ ಆಡೋದು.